ಲೇ ಪಂಕು, ತೋತರ ಇಲ್ಲಿ. ಗೌರಿ, ಇದ್ರಲ್ಲಿ ಏನೈತ್ ನೋಡವ. ಆತ.
ಏ ಪಂಕು, ನಿಮ್ಮ ಮಾವನ ಮನೆಯಿಂದ ಏನೋ ಬಂದಿರ್ಬೇಕು ಕಣೆ.
ಹ್ಞೂ ಶಂಕರಣ್ಣ, ನಾ ಮೊದ್ಲೇ ಹೇಳಿಲ್ವಾ ಅದ್ ನಂಗೆ ಅಂತ.
ಏ ಹುಸಿ ಇರುವ, ತೆಗ್ ನೋಡಗಂಟ.
ಖಾಲಿ ಫೋಟೋ ಫ್ರೇಮ್ ಬೇರೆ ಕಳ್ಸಿದಾರೆ.
ಗೌರಿ, ಆ ಪಟ್ಟದ ಕೆಳಗೊಂದು ಕಾಗದ ಇರೋಂಗೈತ್ ನೋಡು.
ಯಾರೋ ನಂಗೆ ಅಂತವ ಅರ್ಶಿನ ಕುಂಕುಮ ಸೀರೆ ಕೊಟ್ಟು ಕಾಗ್ದ ಬೇರೆ ಕೊಟ್ಟವ್ರೆ.
ಪಂಕು, ಲವ್ ಲೆಟರ್ಸ್ ಇರ್ಬೇಕು.
ಹ್ಞೂ ಸಂಕ್ರಣ್ಣ.
ಆಹಾ, ನುಲ್ದಿ ಸಾಕು. ಗೌರಿ, ಅದೇನಂತ ಓದವ?
ಏ ಶಿವರುದ್ರ, ನಿನ್ನ ಅಂತ್ಯ ನನ್ನಿಂದಾನೇ ಕಣು.
ಈಟೊತ್ತಿಗೆ ಆ ನನ್ನ ಶತ್ರು ಶಿವರುದ್ರಪ್ಪನ ಮನೆಯಾಗೆ ಬೆಂಕಿ ದಗದಗ ಅಂತ ಹತ್ಕೊಂಡು ಉರಿತಾ ಇರ್ತದೆ.
ನಾನು ಬಂದಾಗಿದೆ, ಇನ್ನೂ ನಿನಗೆ ಉಳಿಗಾಲ ಇಲ್ಲ. ನಿನ್ ಸಾವು ನನ್ನಿಂದಾನೆ ಅಂತ ಅದ್ಯಾವ್ರು ಬರ್ದಾಗೈತೆ.
ಎಲ್ರು ಸಂಕ್ರಾಂತಿಗೆ ಹಸು ದನಾನ ಬೆಂಕಿ ಕಿಚ್ಚಾಯಿಸಿದ್ರೆ ಆ ಶಿವರುದ್ರಪ್ಪ ನನ್ನ ಸೇಡಿನ ಕಿಡೀಲಿ ಉರ್ದು ಭಸ್ಮ ಮಾಡಿ.
ಇಲ್ಲಿ ಗಂಟ ನೀನು ಆಡಿದ್ದೆ ಆಟ, ಮಾಡಿದ್ದೆ ಸರಿ ಅನ್ಕೊಂಡು ಓಡಾಡ್ತಿದ್ದೆ ಅಲ್ವೇ? ಇನ್ನೂ ಅದಕ್ಕೆಲ್ಲ ಕೊನೆ ಆಡೇ ಆಡ್ತೀನಿ. ನಾನು ಕಳಿಸಿದ್ದೀನಲ್ಲ ಆ ಸೀರೆ ಉಟ್ಕೊಂಡು ಬಳೆ ತೊಟ್ಕೊಂಡು ಅರ್ಶಿನ ಕುಂಕುಮ ಹಚ್ಕೋ. ಹಾಗೆ ಅಲ್ಲಿ ಖಾಲಿ ಫೋಟೋ ಫ್ರೇಮ್ ಇದೆಯಲ್ಲ, ಅದನ್ನು ಜೋಪಾನವಾಗಿ ಇಟ್ಟಿರು. ನಾನು ಕೊಂದಾದ್ಮೇಲೆ ನಿನ್ನ ಫೋಟೋ ಅದ್ರಲ್ಲಿ ಹಾಕಿ ಇಡೋಕೆ ಬೇಕಾಗುತ್ತೆ.
ನಾನು ಬರೋವರೆಗೂ ಬದುಕಿರು, ಆಮೇಲೆ ನಿನ್ನ ಸಾವು ತಡೆಯೋದಕ್ಕೆ ಆ ಭಗವಂತನಿಂದಲೂ ಸಾಧ್ಯ ಇಲ್ಲ. ಇಂತಿ ನಿನ್ನ ಪಾಲಿನ ಯಮ.
Gowri Shankara.